ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಸೊ ಇವತ್ತು ಮಾನ್ಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಅಂದ್ರೆ ಅಪಾಯಿಂಟ್ಮೆಂಟ್ ಮೇರೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನ ಎಲ್ಲ ಪೂಜ್ಯರ ಮಠಾಧೀಶರ ನೇತೃತ್ವದಲ್ಲಿ ನಾವಿರ್ಬೋದು, ಅಶೋಕ್ ಪೂಜಾರಿ ಅವರು, ಉಸ್ತುವಾರಿ ಸಚಿವರು, ವಕೀಲರ ಸಂಘದ ಎಲ್ಲ ಅಧ್ಯಕ್ಷರು, ಎಲ್ಲ ಪ್ರಮುಖರು, ಇಡೀ ಎರಡೂ ಕ್ಷೇತ್ರ ಗೋಕಾಕ್ ಅರಭಾವಿ ಎಲ್ಲ ಪ್ರಮುಖರು ಬಂದು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಗೋಕಾಕ್ ನೂತನ ಜಿಲ್ಲೆ ರಚನೆ ಮಾಡ್ಬೇಕಂತೇಳಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮನವಿ ತಗೊಂಡು ಪೂಜ್ಯರು ಮಾತಾಡ್ರು, ನಾವು ಹೇಳಿದ್ವಿ, ಆ, ಅಶೋಕ್ ಪೂಜಾರಿ ಅವ್ರು ಮಾತಾಡ್ರು. ಆ, ಮುಖ್ಯಮಂತ್ರಿಗಳು ಅಂದ್ರೆ ಸ್ಪಂದಿಸಿ ಏನಂದ್ರೆ ಅಂದ್ರೆ ನೋಡಪ್ಪ, ದೊಡ್ಡ ಜಿಲ್ಲೆ ಇದು ಬೆಳಗಾವ ಅಂದ್ರೆ ಡಿವಿಷನ್ ಆಗ್ಬೇಕಂತ ನಮ್ಮ ಅಭಿಪ್ರಾಯ ಐತೆ, ಅಂದ್ರೆ ಹೊಡಿಬೇಕು ದೊಡ್ಡ ಜಿಲ್ಲೆ ಆಡಳಿತ ದೃಷ್ಟಿಯಿಂದ. ಆದ್ರೆ ಅವ್ರು ಏನು ಹೇಳಿದ್ರು ಅಂದ್ರೆ ಎಲ್ಲ ಈ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತ ಹದಿನೆಂಟು ಶಾಸಕರನ್ನ, ಅಂದ್ರೆ ಕಾಂಗ್ರೆಸ್ ಬಂದ್ರು ಬಿ ಜೆ ಪಿ ಬಂದ್ರು, ಎಲ್ಲರಿಗೂ ಒಂದು ಸಮಯ ಕೊಟ್ಟು ಕರಿತೀನಿ, ಕರೆದ ನಂತರ ಜಿ- ಎಲ್ಲರ ಅಭಿಪ್ರಾಯ ತಗೊಂಡು ಒಂದು ನಿರ್ಣಯಕ್ಕೆ ಬರ್ತೇವೆ ಅಂತ ಹೇಳಿದ್ವಿ. ಆದರೂ ನಾವು ಪೂಜ್ಯರೆಲ್ಲ ಮಠಾಧೀಶರು, ನಾನು, ಅಶೋಕ್ ಪೂಜಾರಿ ಅವರು, ಉಸ್ತುವಾರಿ ಮಂತ್ರಿ ಅವರು, ನೀವು ಏನಾದರೂ ಜಿಲ್ಲೆ ವಿಭಜನೆ ಆತಂದ್ರೆ ಫಸ್ಟ್ ನಮ್ಮ ಗೋಕಾಕ್ ಜಿಲ್ಲೆ ಆಗಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಅವರು ಅದಕ್ಕೆ ಸ್ಪಂದಿಸಿದಾರು. ಎಲ್ಲ ನಮ್ಮ ಶಾಸಕರನ್ನ ಯಾವಾಗ ಟೈಮ್ ಕೊಟ್ಟು ಹದಿನೆಂಟು ಜನ ಕರಿತಾರೋ ಅವಾಗ ನಮ್ಮ ಗೋಕಾಕ್ ಜಿಲ್ಲೆ ಮಾಡ್ಬೇಕಂತ ನಾವು ಸಂಪೂರ್ಣವಾದ ಬೇಡಿಕೆ ಇಡ್ತೀವಿ. ಆದಷ್ಟು ಬೇಗನೆ ಗೋಕಾಕ್ ಜಿಲ್ಲಾ ರಚನೆ ಆಗ್ತೈತೆ ಅಂತೇಳಿ ಒಂದು ಆಶಯದಿಂದ ಇವತ್ತು ನಾವು ಹೋಗ್ತಾ ಇದ್ದೀವಿ.
ಸರ್, ಎಷ್ಟು ಜಿಲ್ಲೆ ಆಗ್ಬೇಕಂತೇಳಿ ಏನಾದ್ರು?
ಅಲ್ಲ, ಈಗ ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ಮೊದಲು ಏನು ನಮ್ಮ ರಾಜ್ಯ ಸರ್ಕಾರಕ್ಕೆ ಆಯೋಗ ರಚನೆ ಮಾಡಿದ್ರು, ಆಯೋಗ ಮುಖಾಂತರ ಗೋಕಾಕು ಚಿಕ್ಕೋಡಿ ಆದ್ರೆ ಸೂಕ್ತ ಅಂತೇಳಿ ಆಯೋಗ ಎಲ್ಲ ವರದಿ ಕೊಟ್ಟಿದ್ದಾರೆ ರಾಜ್ ಅಂದ್ರೆ ರಾಜ್ಯ ಸರ್ಕಾರಕ್ಕೆ. ಅಂದ್ರೆ ಆ ಅಭಿಪ್ರಾಯದಲ್ಲಿ ಜಿಲ್ಲಾ ಬೆಳಗಾವಿ ಬರೋದು ಮೂರು ಜಿಲ್ಲೆ ಒಂದು ಬೆಳಗಾವಿ, ಗೋಕಾಕು, ಚಿಕ್ಕೋಡಿ ಆಗ್ಬೇಕಂತೈತಿ. ಅದಕ್ಕೆ ಯಾವಾಗ ಎಮ್ ಎಲ್ ಎ ಅವ್ರನ್ನ ಕರಿತಾರ ಆ ಮೀಟಿಂಗ್ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಅವಾಗ ಹೋಗಿ ನಾವೆಲ್ಲ ಕನ್ವಿನ್ಸ್ ಮಾಡಿ ಆದಷ್ಟು ಬೇಗನೆ ಗೋಕಾಕ್ ಜಿಲ್ಲಾ ಮಾಡಕ್ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.
ಈ ಸಭೆ ಯಾವಾಗ ಮಾಡ್ತೇವೆ ಅಂತ ಹೇಳಿದ್ರೆ ಸರ್, ಸಭೆ ಯಾವಾಗ ಮಾಡ್ತೇವೆ ಅಂತ ಹೇಳಿ,
ಗೋಕಾಕ್ ಜೊತೆಗೆ ಚಿಕ್ಕೋಡಿ ಜಿಲ್ಲೆನೂ ಆಗ್ಬೇಕಂತ ಒತ್ತಾಯ
ಬೈಲಹೊಂಗಲ ಆಗ ಆಗ್ಬೇಕಂತ ಇದ್ದಾರೆ ಸರ್.
ಮಾಡೋದಾದ್ರೆ
ಮಾನ್ಯ
ಶಾಸಕರ ಸಭೆ ಯಾವಾಗ ಮಾಡ್ತೇವೆ ಅಂತ ಹೇಳಿದೆ.
ಅಲ್ಲ, ಈಗ ಒಂದನೇದು ಒಂದು ಅವರು ಮಾನ್ಯ ಮುಖ್ಯಮಂತ್ರಿ ಸಮಯ ತಗೊಂಡು ಸಾಧ್ಯರ ಅಧಿವೇಶನ ಒಳಗನ ಕರ್ಕೊಂಡು ನಿಮ್ಮೆಲ್ಲ ಟೈಮ್ ಕೊಟ್ಟು ಕರೆದು ಆದಷ್ಟು ಬೇಗನೆ ಸಭೆ ಮಾಡ್ತಾರೆ. ಒಂದು ಈಗ ನಾವು ಹೇಳಿದ್ವಲ್ಲ, ನಮ್ ಗೋಕಾಕ್ ಜಿಲ್ಲೆ ಆಗ್ಬೇಕು, ಈಗ ಬೇರೆ ಬೇರೆ ಬೇಡಿಕೆ ಅದಾವು, ನೀವು ಯಾಕೆ ಬೇಡ್ತೀರ ಅಂತ ನಾವು ಕೇಳಕ್ ನಮಗೆ ಬರೋದಿಲ್ಲ. ಅವ್ರ ಅವ್ರ ಹಕ್ಕದು. ಯಾಕಂದ್ರೆ ಬೈಲೊಂಗದವ್ರು ಕೇಳ್ತಾರೋ, ಚಿಕ್ಕೋಡಿಯವ್ರು ಕೇಳ್ತಾರೋ, ಅವ್ರ ಹಕ್ಕದು, ಅವ್ರು ಕೇಳ್ಬೋದು. ನಾವು ನಮ್ಮ ಜಿಲ್ಲೆ ಗೋಕಾಕ್ ಭಾಳ ದಿವಸದಿಂದ ನಮ್ಮ ಹೋರಾಟ ಇದೆ, ನಲ್ವತ್ತು ವರ್ಷ ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಾವೆಲ್ಲರೂ ಪೂಜ್ಯರ ಮುಖಾಂತರ ಒತ್ತಾಯ ಮಾಡಿದ್ವಿ. ಗೋಕಾಕ್ ಜಿಲ್ಲೆ ಆಗ್ತೈತೆ ಒಂದು ಆಸೆಯಿಂದ ನಾವು ಆಶಾಭಾವನೆ ಇಟ್ಕೊಂಡಿದ್ವಿ.
ಸರ್, ಗೋಕಾಕ್ ಜೊತೆಗೆ ಚಿಕ್ಕೋಡಿನೂ ಆಗ್ಬೇಕಂತ ಒತ್ತಾಯ ಮಾಡ್ತೀರಾ ಸರ್?
ಜೊತೆಗೆ ಚಿಕ್ಕೋಡಿನ ಆಗ್ಬೇಕಂತ ಒತ್ತಾಯ ಮಾಡ್ತೀರಾ?
ಇಲ್ಲ ನೋಡಿ, ಈಗ ನಾವು ಗೋಕಾಕನ ಜಿಲ್ಲೆ ಆಗ್ಬೇಕಂತ ನಮ್ಮ ಪ್ರತಿನಿಧಿ ಎಲ್ಲ ಕರ್ಕೊಂಡ್ ಬಂದಿದ್ರು. ಬಹುಶಃ ಇವತ್ತು ನಾವು ಚಿಕ್ಕೋಡಿ ಅವರು ಅವರು ಅಲ್ಲಿ ಭಾಗದ ಶಾಸಕರು, ಅಲ್ಲಿ ಎಲ್ಲ ಬೇರೆ ಬೇರೆ ಎಲ್ಲ ಮುಖಂಡರು, ಮಠಾಧೀಶರು ಬಂದು ಅವರು ಒತ್ತಾಯ ಮಾಡ್ಬೋದ್ರಿ. ನಮ್ ಗೋಕಾಕ್ ಜಿಲ್ಲೆ ರಚನೆ ಮಾಡೋ ವಿನಂತಿ ಮಾಡಿದ್ವಿ. ನಮಗೇನೋ ಆದಷ್ಟು ಬೇಗನ ಆಗ್ತೈತೆ ಅಂತೇಳಿ ಆಶಯದಲ್ಲಿ ಇದು ನಾವು.
ಈ ಸರ್ಕಾರ ಇರುವವರೆಗೆ ಆಗುತ್ತೆ ಸರ್, ಈ ಸರ್ಕಾರ ಇರುವವರೆಗೆ ಆಗುತ್ತೆ ಸರ್, ಹೇಗೆ ಸರ್?
ಸರ್, ಗಡಿ ವಿವಾದ ಸರ್ ಗಡಿ ವಿವಾದ ಸರ್ ಗಡಿ ವಿವಾದ ಸುಪ್ರೀಂ ಕೋರ್ಟ್ ನಲ್ಲಿದೆ. ಹಾಗಾಗಿ ಸದ್ಯಕ್ಕೆ ಎರಡು ಜಿಲ್ಲೆಗಳನ್ನ ಮಾಡ್ಬೇಕನ್ನೋದು ಕನ್ನಡ ಪರ ಹೋರಾಟಗಾರರು. ಒಂದು ಚಿಕ್ಕೋಡಿ, ಒಂದು ಬೆಳಗಾವಿ ಇರಲಿ ಸದ್ಯಕ್ಕೆ.
ಅಲ್ಲ, ಇರ್ಬೋದು, ಅವ್ರ ಅಭಿಪ್ರಾಯ ಇರ್ಬೋದ್ರಿ ಅವ್ರದ್ದು. ಯಾಕಂದ್ರೆ ಕನ್ನಡ ಹಿತದೃಷ್ಟಿಯಿಂದ ಅದು ಅವ್ರ ತಪ್ಪು ಅನ್ನೋದಿಲ್ಲ. ಖರೆ ನಾವು ಇದ್ದದ್ದು ನಮ್ದಂದ್ರೆ ಹೇಳಿದಿಲ್ಲ, ನೀವು ಡಿವಿಷನ್ ಮಾಡಿದಾಗ ನಮ್ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಒತ್ತಾಯ ಮಾಡಿದ್ದಾರೆ.
ನಿರಂತರವಾಗಿ ಎಂ ಎಸ್ ನವರು ಶಿವಸೇನವರು ಪುಂಡಾಟವನ್ನ ಮಾಡ್ತಿದ್ದಾರೆ. ಜೊತೆಗೆ ಗಡಿ ವಿಚಾರಗಳನ್ನ ಇಟ್ಕೊಂಡು ಪದೇ ಪದೇ ಖ್ಯಾತೆ ತೆಗಿತಾ ಇದ್ದಾರೆ ಮತ್ತು ಜೊತೆಗೆ ವಿಭಜನೆ ಆದ್ರೆ ಅವ್ರ ಕೈಗೆ ಸಿಗುತ್ತೆ ಅನ್ನೋದು.
ಇಲ್ಲ, ಖಂಡಿತ ಆ ತರ ಏನ್ ಆಗೋದಿಲ್ಲ. ಯಾಕಂದ್ರೆ ನೋಡ್ರಿ, ಕನ್ನಡ ಮಾತಾಡೋ ಭಾಷೆ ಜನ ಬಾಳ ಇದಾರೆ ಬೆಳಗಾವಿ ಜಿಲ್ಲೆಯಲ್ಲಿ. ಸುಮ್ಮನೆ ಅದೊಂದು ರಾಜಕೀಯ ಕಾರಣಕ್ಕೋಸ್ಕರ ಆ ತರ ಮಾಡ್ತಾರ ಅವರು. ಅದರಿಂದ ಏನೂ ಆಗೋದಿಲ್ಲ. ಡಿವಿಷನ್ ಆದ್ರೂ ಕನ್ನಡಕ್ಕೆ ಏನು ಧಕ್ಕೆ ಆಗೋದಿಲ್ಲ, ಕನ್ನಡ ಗಟ್ಟಿಯಾಗಿರ್ತೈತಿ. ನಾವೆಲ್ಲ ಮೂರು ಜಿಲ್ಲೆದವ್ರ ಕನ್ನಡ ಬಗ್ಗೆ ಎಲ್ಲರಿಗೂ ಅಭಿಮಾನ ಇರ್ತೈತಿ. ಅದೇನಿಲ್ಲ, ಸುಮ್ ರಾಜಕಾರಣಕ್ಕೋಸ್ಕರ ಅದು ಎಂ ಎಸ್ ಮಾಡ್ತಾ ಇರುತ್ತೆ ನಮ್ಮ ಭಾವನೆ. ಆದಷ್ಟು ಬೇಗನೆ ಜಿಲ್ಲೆ ಆಗ್ಲಿ ಅಂತೇಳಿ ಒತ್ತಾಯ ಮಾಡಿದ್ರೆ ಮುಖ್ಯಮಂತ್ರಿ ಒಳ್ಳೆ ನಿರ್ಧಾರ ಮಾಡ್ತಾರೆ. ಮುಖ್ಯ ಆಶಯದಲ್ಲಿ ಇವತ್ತು ಹೋಗ್ತಾ ಇದ್ದಾರೆ.
ಈ ಅಧಿವೇಶನದೊಳಗೆ ಸಿಹಿ ಸುದ್ದಿ ಸಿಗ್ತದ?
ಮಾಡಂತ ಹೇಳಿದ್ ನಾವು ಅಧಿವೇಶನ ಒಳಗೆ ತಾವು ಹೆಂಗಾರ ಮಾಡಿ ಮಾಡ್ಬೇಕಂತ ಹೇಳಿದ್ವಿ. ಅವ್ರ ಮೀಟಿಂಗ್ ಕರೆದು ಯಾವತ್ತು ಮೀಟಿಂಗ್ ಮಾಡ್ತಾರಲ್ಲ ಅವತ್ತೊಂದು ಫೈನಲ್ ಡಿಸಿಷನ್ ಬರ್ತಾರೆ. ಎಲ್ಲರಿಗೂ ಧನ್ಯವಾದ.
ಸರ್, ನಾಳೆ ಬಿಜೆಪಿ ಹೋರಾಟ ಏನೇನು ಸರ್? ಏನು
ನಾಳೆದು ಇಲ್ಲ, ನಾವು ಯಾಕಂದ್ರೆ ಇಪ್ಪತ್ತು ಸಾವಿರ ರೈತರು ತಗೊಂಡು ವಿಧಾನಸೌಧ ಮುತ್ತಿಗೆ ಹಾಕ್ಬೇಕು ಮಾಡಿದೀವಿ. ಸೊ ದೊಡ್ಡ ಪ್ರಮಾಣ ಒಂದು ಸಭೆ ಮಾಡ್ತಾ ಸಭೆ ಮಾಡಿ ಮಾಡ್ತೀವಿ. ನಾಳೆ ಹತ್ತು ಗಂಟೆಗಿದೆ ದೊಡ್ಡ ಪ್ರಮಾಣ. ಸೊ ಇಪ್ಪತ್ತು ಸಾವಿರ ಜನ ನಮ್ಮ ಕಾರ್ಯಕರ್ತರು ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ವಿ ನಾಳೆ.
ಸರ್, ವಿಜಯೇಂದ್ರನ ತೆಗಿಬೇಕಂತ ಹೇಳಿ ಸರ್ ಒಂದು ನಿಯೋಗ ಸರ್ ಡೆಲ್ಲಿಗೆ ಹೋಗಿರುವಂತದ್ದು ಸರ್, ಅದನ್ನ ಪ್ಯಾಚ್ ಮಾಡ್ಕೋಬೇಕಂತ ಹೇಳಿ ಕಾಂಗ್ರೆಸ್.
ಸರ್, ರಮೇಶ್ ಜಾರಕಿಹೊಳಿ ಬರ್ತಾರೆ ಸರ್ ಪ್ರತಿಭಟನೆಗೆ? ಸರ, ರಮೇಶ್ ಜಾರಕಿಹೊಳಿ ಅವರು ಬರ್ತಾರೆ ಸರ್ ಪ್ರತಿಭಟನೆ?
ರಮೇಶ್ ಜಾರಕಿಹೊಳಿ ಬರ್ರಿ ಅಂತ ವಿನಂತಿ ಮಾಡ್ಕೊಂಡಿದ್ವಿ ರೀ. ಅವರು ಬರ್ತಾರಂತ ಆಶಯದಲ್ಲಿ ಇದ್ವಿ, ಬಂದ್ರೆ ಒಳ್ಳೇದಾಗ್ತೆ. ಆಮೇಲೆ ಈಗ ತಾವು ಹೇರೆಲ್ಲ ತೆಗೆದು ಬಿಡುದು ನಮ್ಗೆಲ್ಲ ಹೈಕಮಾಂಡ್ ಕರೀತೆ. ಈಗ ವಿಜೇಂದ್ರ ಅವ್ರನ್ನ ಹೈಕಮಾಂಡ್ ಅಧ್ಯಕ್ಷ ಮಾಡಿದಾರು, ನಾವೆಲ್ಲ ಒಪ್ಕೋಬೇಕು, ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತೇವೆ.
ನಾವ್ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತೇಳಿ ಸಹೋದರ ಹೇಳ್ತಾರೆ ಸರ್.
ಒಪ್ಕೊಳ್ಳಲ್ಲ ಅಂತ.
ಅಂದ್ರೆ ಕೇರೀಗ ಅದನ್ನ ಅವ್ರದ್ದು ಏನ್ ಅಭಿಪ್ರಾಯ ಅಲ್ಲಿ ಹೇಳ್ತಾರ, ಆದ್ರೆ ಅಲ್ಲಿ ಹೇಳ್ಬೇಕು. ನಾ ಏನಿಲ್ಲ, ಹೈಕಮಾಂಡ್ ಒಂದು ಡಿಸಿಷನ್ ತಗೊಂಡಾಗ ಎಲ್ಲರ ತಲೆ ಬಾಗ್ಬೇಕಾಗ್ತೈತಿ. ಈಗ ಅವ್ರನ್ನ ಅಧ್ಯಕ್ಷ ಮಾಡಿದ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ ಮುಂದೆ ಹೈಕಮಾಂಡ್ ಏನ್ ಡಿಸಿಷನ್ ಆ ಪ್ರಕಾರ ಇರೋಣ ಎಲ್ಲಾರು.
ನಾಳೆ ಎಷ್ಟು ಜನ ಸೇರ್ತಾರೆ?
ಇಪ್ಪತ್ತು ಸಾವಿರ ಜನ ಸೇರ್ತಾರೆ. ಎಲ್ಲರಿಗೂ ಧನ್ಯವಾದ ರೀ. ಈಗ ಅದಕ್ಕೆ ಇನ್ನು ಅವ್ರ ಮೀಟಿಂಗ್ ಯಾವಾಗ ಕರೀತಾರೆ ಯಾವ್ದು ಮತ್ತೆ ನೋಡ್ರಿ.
ಇಲ್ಲ, ಅದು ಈಗ ಮುಖ್ಯ ಅಂದ್ರೆ.
ಸತೀಶ್ ಕರೆ.
ಸೈಡ್ ಎಲ್ಲರೂ ಸೈಡ್.
ಸ್ವಲ್ಪ ವೈಡ್ ಆಗ್ರಿ, ಸ್ವಲ್ಪ ಅಗಲ ಆಗ್ರಿ, ಸೈಡ್ ಆಗ್ರಿ ಎಲ್ಲಾರು. ಸ್ವಲ್ಪ ಅಗಲ ಆಗ್ರಿ, ಯಾರ್ಯಾರು ಬಂದಿರಿ ಅನ್ನೋದು ಗೊತ್ತಾಕತಿ. ಇದ್ರ ಇದ್ರ ಹಾ ಹಾ ಸ್ವಲ್ಪ ಆ ಕಡೆ ದೂರ ಸರಿ, ಎಲ್ಲಾರು ಬರ್ತಾರೆ. ನೀವು ಗುಂಪು ಕೊಡ್ರಿ, ಯಾರು ಬರುದಿಲ್ಲ. ಹೋರ್ ಸರ್, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ. ಹಾ ಹಾ ಮಾತಾಡ್ತಾರೆ ಆ ಕಡೆ, ಈಚೆ ಕಡೆ ಬರ್ರಿ ಬೆಳಗ್ಗೆ.
ಇದು ತೋದ್ರಿ ಬನ್ನಿ.
ಮಾತಾಡ್ರಿ.
ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ನಮ್ಮ ಗೋಕಾಕ್ ಜಿಲ್ಲಾ ಹೋರಾಟ ಚಾಲನಾ ಸಮಿತಿಯ ನೇತೃತ್ವದೊಳಗ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು ಹಾಗೂ ಗೋಕಾಕ್ ತಾಲೂಕಿನ ಮತ್ತು ರಾಮದುರ್ಗ ತಾಲೂಕಿನ ಎಲ್ಲ ಮಠಾಧೀಶರೊಂದಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ನಾಯಕತ್ವದಲ್ಲಿ, ಅದೇ ರೀತಿ ಅರಭಾವಿ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಜೊತೆಗೂಡಿ ನಾವು ನಮ್ಮ ಹಕ್ಕೊತ್ತಾಯವನ್ನು ಮಾಡಿದ್ದೀವಿ. ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡುವಾಗ ಡಿಸೆಂಬರ್ ಮೂವತ್ತು ಇದೇ ಡಿಸೆಂಬರ್ ಮೂವತ್ತೊಂದರ ಒಂದು ಟೈಮ್ ಲಿಮಿಟೇಷನ್ ಐತಿ. ಡಿಸೆಂಬರ್ ಮೂವತ್ತೊಂದು ಆದ ನಂತರ ಸೆನ್ಸಸ್ ಜನಗಣತಿ ಪ್ರಾರಂಭ ಆಗೋದ್ರಿಂದ ಮುಂದೆ ಒಂದೂವರೆ ವರ್ಷ ಜಿಲ್ಲೆ ಮಾಡಕ್ ಹೊಸ ಜಿಲ್ಲೆ ರಚನೆ ಮಾಡೋಕೆ ಬರೋದಿಲ್ಲ. ಅದಕ್ಕೆ ನೀವು ಕೂಡಲೇ ನಿರ್ಣಯ ತಗೋಬೇಕು. ಗೋಕಾಕ್ ಜಿಲ್ಲಾ ಹೋರಾಟ ನಲವತ್ತು ವರ್ಷಗಳ ಹಳೆಯ ಹೋರಾಟ ಐತಿ. ಪ್ರಾರಂಭದೊಳಗೆ ಬೆಳಗಾವಿ ಜಿಲ್ಲಾ ವಿಭಜನೆ ಆದ್ರೆ ಗೋಕಾಕ್ ಅಷ್ಟೇ ಜಿಲ್ಲೆ ಆಗ್ಬೇಕು ಒಂದು ಬೇಡಿಕೆ ಇತ್ತು. ಅದ್ರ ತದನಂತರ ಇವತ್ತು ಮೂರ್ನಾಲ್ಕು ಮೂರ್ನಾಲ್ಕು ತಾಲೂಕಿನವರು ಜಿಲ್ಲಾ ಕೇಂದ್ರ ಸ್ಥಾನ ಕೇಳಾಕತ್ತಾರು. ಆದ್ರೆ ವಾಸ್ತವವಾಗಿ ನೀವು ಸರ್ಕಾರದವರು ಗಟ್ಟಿ ನಿಲುವು ತಗೋಬೇಕಾಗತ್ತಿ. ಎಲ್ಲರ ಮನವೊಲಿಸಿ ಒಟ್ಟಾಭಿಪ್ರಾಯದ ನಿರ್ಣಯ ತಗೋದು ಈ ಸಂದರ್ಭದಲ್ಲಿ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಸಹಿತ ತಮ್ಮ ತಮ್ಮ ಭಾಗ ತಮ್ಮ ತಮ್ಮ ತಾಲೂಕು ಜಿಲ್ಲಾ ಆಗ್ಲಿರುವಂತ ಭಾವನೆ ಇರ್ತೈತಿ. ಅಂತ ಸಂದರ್ಭದೊಳಗೆ ಗಟ್ಟಿ ನಿಲುವಿನ ನಿರ್ಧಾರ ಸರ್ಕಾರ ತೆಗೆದುಕೊಳ್ಳಬೇಕನ್ನುವಂತ ಒತ್ತಾಯವನ್ನ ಮಾನ್ಯ ಮುಖ್ಯಮಂತ್ರಿಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಮಾಡಿದೀವಿ. ಈ ಸಂದರ್ಭದೊಳಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು, ಅದೇ ರೀತಿ ಶ್ರೀ ಹಿರಿಯ ಸಚಿವರಾದ ಎಚ್ ಸಿ ಮಹದೇವಪ್ಪನವರು, ಶ್ರೀ ಬೈರತಿ ಬೈರತಿ ಸುರೇಶ್ ಅವರು, ಈ ರೀತಿ ಎಲ್ಲರೂ ಇದ್ರು. ಅಂತ ಸಂದರ್ಭದಾಗ ನಾವು ಒತ್ತಾಯ ಮಾಡಿದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಬಹಳ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದರು. ವಿಶೇಷವಾಗಿ ಗೋಕಾಕ್ ಬೆಳಗಾವಿ ಜಿಲ್ಲಾ ಬಹಳ ದೊಡ್ಡದೈತಿ, ಆಡಳಿತಾತ್ಮಕ ದೃಷ್ಟಿಯಿಂದ ಇದು ವಿಭಜನೆ ಆಗೋದು ಅತ್ಯಂತ ಅವಶ್ಯಕ ಇದೆ ಅನ್ನುವಂಥ ಮಾತನ್ನು ಅವರು ಒಪ್ಪಿದರು. ಅದ್ರ ಜೊತೆಗೆ ನಂದು ಸಹಿತ ದೊಡ್ಡ ಜಿಲ್ಲೆ ವಿಭಜನೆ ಆಗಲಿ, ಆಡಳಿತಾತ್ಮಕ ಅನುಕೂಲತೆ ಸಿಗಲಿ ಅನ್ನುವಂಥ ಭಾವನೆ ಐತೆ ಅನ್ನುವಂಥ ಮಾತನ್ನ ಬಹಳ ಗಟ್ಟಿಯಾಗಿ ಹೇಳಿದರು. ಅದ್ರ ಜೊತೆಗೇನೆ ಬಹುಶಃ ಇದು ಪ್ರಜಾಪ್ರಭುತ್ವ ಆಗಿರೋದ್ರಿಂದ ಬೆಳಗಾವಿ ಜಿಲ್ಲೆಯೊಳಗೆ ಹದಿನೆಂಟು ಜನ ಶಾಸಕರಿದಾರು, ಇಬ್ಬರು ಸಚಿವರಿದಾರು. ಅದ್ರ ಜೊತೆಗೆ ಅವರೆಲ್ಲರನ್ನೂ ಕರಿತೀನಿ, ಕರೆದ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಕರೆದ ಅವರೆಲ್ಲರದ ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ, ಅದ್ರ ಮೇಲೆ ಒಂದು ನಿರ್ಣಯ ತಗೋತೀವಿ ಅನ್ನುವಂಥ ಮಾತನ್ನ ಹೇಳಿದರು. ನಮಗೊಂದು ಭರವಸೆ ಐತಿ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಗೆ ಸ್ಪಂದನೆ ಮಾಡ್ತಾರೋ ಮತ್ತು ಗೋಕಾಕ್ ಜಿಲ್ಲಾ ರಚನೆ ಮಾಡುವಂತ ಒಂದು ಆದೇಶವನ್ನ ಮಾಡ್ತಾರೆ ಅನ್ನುವಂಥ ಭಾವನೆ ನಮ್ಮದಾಗೈತಿ. Thank you.